ಕರ್ನಾಟಕ ರಾಜ್ಯ ಬಂದ್ಗೆ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ಏಕಾಏಕಿ ಕರೆ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. ನಾಳೆ ಶನಿವಾರ ವೀಕೆಂಡ್ ಜೊತೆಗೆ ಎಲ್ಲ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇದ್ದಾವೆ. ಒಂದು ಇದು ಇವರು ಬಂದ ಸಂಸ್ಕೃತಿ ಮೊದಲನೇದಾಗಿ ಕೈ ಬಿಡಬೇಕು. ನಮ್ಮ ಹೋಟ್ಲ್ ಮಾಲೀಕರ ಸಂಘ, ಎಲ್ಲ ಜಿಲ್ಲಾ ಸಂಘ, ಎಲ್ಲ ಜಿಲ್ಲೆಗಳಲ್ಲಿ ಹೋಟ್ಲ್ ಮಾಲೀಕರ ಸಂಘಗಳಿದ್ದಾವೆ. ಅವರೆಲ್ಲರದ್ದು ಕೂಡ ನಮ್ಮ ಈಗ ರಾಜ್ಯ ಹೋಟ್ಲ್ ಮಾಲೀಕರ ಸಂಘದ ಅಧ್ಯಕ್ಷರು ಸಭೆ ನಡೆಸಿ ನಾವು ನೈತಿಕವಾದ ಬೆಂಬಲ ನೀಡೋಣ ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ಅವರು ಈಗ ನಿನ್ನೆ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ನೈತಿಕ ಬೆಂಬಲ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು ಅದರಂತೆ ನಾವು ಕೂಡ ಮೈಸೂರು ನಗರ ಮತ್ತು ಜಿಲ್ಲೆಯಾದ್ಯಂತ ನೈತಿಕ ಬೆಂಬಲ ನೀಡ್ತೀವಿ. ಪ್ರತಿಭಟನಾಕಾರರಿಗೆ, ಕನ್ನಡ ಚಳವಳಿ ಮುಖಂಡರುಗಳಿಗೆ ನಾವೇನು ಹೇಳೋಕ್ಕೆ ಬಯಸ್ತೀವಿ ಅಂತಂದರೆ, ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ. ಈ ನಾಡಿನ ಜಲ, ಗಡಿ, ಭಾಷೆ, ಸಂಸ್ಕೃತಿ ಬಂದಾಗ ನಾವು ಹೋಟ್ಲು ಮಾಲೀಕರ ಸಂಘ ಮುಂಚೂಣಿಯಲ್ಲಿ ಇರ್ತೀವಿ. ನಿಮ್ಮ ಪ್ರತಿಭಟನೆ ನಾವು ಪಾಲ್ಗೊಳ್ತೀವಿ. ಎಲ್ಲ ಪದಾಧಿಕಾರಿಗಳನ್ನು ಕಪ್ಪು ಪಟ್ಟಿ ಧರಿಸಿ ನಿಮಗೆ ಸಂಪೂರ್ಣವಾದ ಬೆಂಬಲ ನೀಡ್ತೀವಿ. ಆದರೆ ಬಂದ್ ಮಾಡೋದಿಲ್ಲ. ವ್ಯಾಪಾರ ವಹಿವಾಟು ನಿಲ್ಲಿಸಿ ನಮ್ಮ ಹೋಟ್ಲ್ ಉದ್ಯಮದಲ್ಲಿ 25,000 ಜನ ನೌಕರರ ವರ್ಗ ಇದೆ. ಅದು ಕೆಲವರು ತಿಂಗಳ ಸಂಬಳ ಪಡೆಯೋರು ಇದ್ದಾರೆ, ದಿನನಿತ್ಯ ಸಂಬಳ ಪಡೆಯೋರು ಇದ್ದಾರೆ, ವಾರ ಸಂಬಳ ಪಡೆಯೋರು, ಇವರೆಲ್ಲರಿಗೂ ಕೂಡ ಅನಗತ್ಯ ತೊಂದರೆ ಆಗುತ್ತೆ, ಅವರ ಜೀವನೋಪಾಯಕ್ಕೆ ಕಷ್ಟ ಆಗುತ್ತೆ. ಆದ ಕಾರಣದಿಂದ ಮತ್ತು ಮೈಸೂರಿಗೆ ಯಥೇಚ್ಛವಾಗಿ ಶನಿವಾರ ಭಾನುವಾರ ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗರಿಗೆ ನಾವು ಊಟೋಪಚಾರ ಕೊಡಲಿಲ್ಲ ಅಂತಂದರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಿಗೆ ಸಂದೇಶ ಬೇರೆ ಥರ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತೊಂದರೆ ಮಾಡಿಕೊಂಡು, ಪ್ರವಾಸಿಗರಿಗೆ ತೊಂದರೆ ಮಾಡಿಕೊಂಡು ನಾವು ಬಂದು ಮಾಡಿ ನಾವು ವ್ಯಾಪಾರ ವಹಿವಾಟು ನಿಲ್ಲಿಸಿ ಅವರು ಇದರಲ್ಲಿ ಪಾಲ್ಗೊಳ್ಳೋದಿಲ್ಲ. ನಾವು ಸಂಪೂರ್ಣವಾದ ಬೆಂಬಲ, ನೈತಿಕವಾದ ಬೆಂಬಲ ಮಾತ್ರ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸ್ಪಷ್ಟಪಡಿಸಿದ್ವಿ. ಅವ್ರಿಗೂ ಕೂಡ ಕೆಲವು ಮುಖಂಡರುಗಳು ನಮ್ಮನ್ನು ಭೇಟಿ ಮಾಡಿದಾಗ ಅವ್ರಿಗೂ ಕೂಡ ಹೇಳಿದ್ದೀವಿ, ಅವ್ರಿಗೂ ತಿಳಿಸಿದ್ವಿ. ಬಂದ್ ಸಂಸ್ಕೃತಿ 100 ವರ್ಷಗಳ ಹಿಂದೆ ಇತ್ತು. ಬ್ರಿಟಿಷರವರಿಗೆ ಅವರ ಸರ್ಕಾರಕ್ಕೆ ನಷ್ಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಭಾರತಾದ್ಯಂತ ಬಂದ್ ಮಾಡಬೇಕು, ಅವ್ರಿಗೆ ನಷ್ಟ ಮಾಡಬೇಕು ಅಂತ ಇದು ಬಂದ್ ಸಂಸ್ಕೃತಿ ಶುರುವಾಗಿದ್ದು. ಇತ್ತೀಚಿನ ದಿನಗಳಲ್ಲಿ ಮಾರ್ಗಗಳನ್ನು ಬದಲಾವಣೆ ಮಾಡ್ಕೋಬೇಕು. ನೀವು ವಿಧಾನಸೌಧ ಹತ್ರ ಕರೀರಿ, ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಹತ್ರ ಕರೀರಿ, ಸರ್ಕಾರಿ ಕಚೇರಿಗಳು, ಮಿನಿ ವಿಧಾನಸೌಧ ಹತ್ರ ಕರೀರಿ. ನಾವೆಲ್ಲ ಪಾಲ್ಗೊಂಡು ಒಟ್ಟಿಗೆ ಸೇರಿ ಪ್ರತಿಭಟನೆ, ಧರಣಿ, ಸತ್ಯಾಗ್ರಹ, ಈ ಸ್ಟ್ರೈಕು ಇವೆಲ್ಲ ಮಾಡೋಣ. ಈ ಬಂದ್ ಮಾಡಿಕೊಂಡು ನಮ್ಮ ಮನೆಗೆ ನಾವೇ ಕಲ್ಲೋಡ್ಕೊಡೋದು ಎಷ್ಟು ಸರಿ? ನಾವೇ ತೆರಿಗೆ ಕಟ್ತೀವಿ, ಪುನಃ ನಮ್ಗೆ ನಾವೇ ನಷ್ಟ ಮಾಡ್ಕೊಳ್ಳೋದು. ಇದನ್ನು ಕೈ ಬಿಡಿ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ವಾಟಾಳ್ ನಾಗರಾಜರಲ್ಲಿ ನಾನು ಮನವಿ ಮಾಡೋಕ್ಕೆ ಬಯಸ್ತೀನಿ. ಅವರೇನೋ ನನ್ನನ್ನು ಸಂಪರ್ಕ ಮಾಡಿ ಬಂದ್ ಬೆಂಬಲ ಕೊಡಿ ಅಂತ ಕೇಳಿದರೆ, ನೀವು ಬಂದ್ ಮಾಡಬೇಡಿ, ಮೈಸೂರು ಬಂದ್ ಮಾಡಬೇಡಿ, ಕರ್ನಾಟಕನ ಬಂದ್ ಮಾಡಬೇಡಿ, ಈ ಬಂದ್ ಸಂಸ್ಕೃತಿನ ಕೈ ಬಿಡಿ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನಲ್ಲಿ ಕೋರ್ತಾ ಇದ್ದೆ. ಈಗಲೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಬಂದ್ಗೆ ಘೋಷಣೆ ಮಾಡ್ತಾರೆ ಜಿಲ್ಲೆಗಳೆಂದರೆ ಬೆಂಗಳೂರು ಬಿಟ್ಟರೆ ಮೈಸೂರು, ಇನ್ಯಾವ ಜಿಲ್ಲೆನೂ ಕೊಡಗು, ಮಡಿಕೇರಿ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಮಂಗಳೂರು ಯಾವುದು ಕೂಡ ಬಂದಿಗೆ ಬೆಂಬಲ ನೀಡ್ತಾ ಇಲ್ಲ. ಅವ್ರು ಬಂದಂದ್ರೆ ಏನು ಅಂತ ಕೇಳಿದ್ರೆ ಅವ್ರಿಗೆ ಅರಿವೇ ಇಲ್ಲ ಬಂದ್ರ ಬಗ್ಗೆ. ಅದರಿಂದ ಯಾಕೆ ಬಂದ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದನ್ನು ನೀವು ಬಂದ್ ಸಂಸ್ಕಾರವನ್ನು ಮೊದಲು ಕೈ ಬಿಡಿ ಅಂತ ಅವರಲ್ಲಿ ನಾನು ಒತ್ತಾಯಿಸ್ತಾ ಇದ್ದೀನಿ.